ಸ್ಯಾಂಡಲ್ವುಡ್ನಲ್ಲಿ ಕಾಸ್ಟಿಂಗ್ ಕೌಚ್ ಬಿರುಗಾಳಿ ಎದ್ದುಬಿಟ್ಟಿದೆ. ಕೇರಳದಂತೆ ರಾಜ್ಯದಲ್ಲಿಯೂ ಕೂಡ ಸಮಿತಿ ರಚನೆ ಮಾಡಬೇಕು ಅಂತ ಹೇಳಿ ಮನವಿ ಹೋಗಿದೆ ಮುಖ್ಯಮಂತ್ರಿಗಳಿಗೆ. ಮುಖ್ಯಮಂತ್ರಿಗಳಿಗೆ ಸ್ಯಾಂಡಲ್ವುಡ್ನ ನಟ ನಟಿಯರು ಒಪ್ಪಿಗೆ ಇರುವಂತಹ ಒಂದು ಪತ್ರ ಮುಖ್ಯಮಂತ್ರಿಗಳಿಗೆ ತಲುಪಿದೆ. ಫೈರ್ ಸಂಸ್ಥೆ ಮೂಲಕವಾಗಿ ಸಿ ಎಂ ಸಿದ್ದರಾಮಯ್ಯ ಅವರಿಗೆ Film Industry for Rights and Equality, FIRE Film Industry for Rights and Equality ಇದಕ್ಕೆ ಸಂಬಂಧಪಟ್ಟಂತೆ ಈ ಸಂಘಟನೆ ಕಡೆಯಿಂದ ಪತ್ರ ಹೋಗಿದೆ. ಅಲ್ಲಿ ಸುಮಾರು ನೂರ ಐವತ್ತ್ಮೂರು ಮಂದಿಯ ನಟ ನಟಿಯರ ಸಹಿ ಇದರಲ್ಲಿದೆ. ಕನ್ನಡ ಚಿತ್ರರಂಗದಲ್ಲಿಯೂ ಕೂಡ ನಟಿಯರ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಅಂತ ಆರೋಪಿಸಿ ಇಲ್ಲೂ ಒಂದು ಈ ಥರದೊಂದು ಸಮಿತಿ ಬೇಕು, ನಮಗೊಂದು ಕಮಿಟಿ ಮಾಡಿಕೊಡಿ ಅಂತ ಹೇಳಿ ಸರ್ಕಾರಕ್ಕೆ ಪತ್ರವನ್ನು ಬರ್ಕೊಂಡಿದ್ದಾರೆ. ಸಮಿತಿ ಬೇಕು ಅಂತ ಹೇಳಿ ನೂರ ಐವತ್ತ್ಮೂರು ಮಂದಿ ಸೈನ್ ಮಾಡಿರ್ತಾರೆ. ಫೈರ್ ಅಧ್ಯಕ್ಷೆ ನಿರ್ದೇಶಕಿ ಕವಿತಾ ಲಂಕೇಶ್ ಅವರು, ಕಾರ್ಯದರ್ಶಿ ಚೇತನ ಹಿಂಸಾ, ಕಿಶೋರ್, ವಿನಯ್ ರಾಜ್ಕುಮಾರ್ ವಿನಯ್ ರಾಜ್ಕುಮಾರ್ ನಿರ್ದೇಶಕ ಪವನ್ ಒಡೆಯರ್, ನಟಿ ರಮ್ಯಾ, ಶ್ರುತಿ ಹರಿಹರನ್, ಸಂಗೀತಾ ಭಟ್, ನೀತು ಶೆಟ್ಟಿ, ಇದೇ ರೀತಿಯಲ್ಲಿ ಸಾಕಷ್ಟು ಜನ ಇದರಲ್ಲಿ ಮೆಂಬರ್ಸ್ಗಳು ಬರ್ತಾ ಇದ್ದಾರೆ. ನಿಶ್ವಿಕಾ ನಾಯ್ಡು ಕೂಡ ಇರ್ತಾರೆ ಇದರಲ್ಲಿ. ನೂರ ಐವತ್ತ್ಮೂರು ಮಂದಿ ಇದರಲ್ಲಿ ಸೈನ್ ಮಾಡಿದ್ದಾರೆ. ಈಗ ಹೇಮಾ ಕಮಿಟಿ ಹಿನ್ನೆಲೆ ಏನು ಅಂತ ನಾವು ಚೆಕ್ ಮಾಡ್ಕೊಂಬಿಡಿ. ಇದು ಯಾಕೆ ಬಂತು ಅಂತ ಹೇಳಿದ್ರೆ ನೋಡಿ, ಮಲಯಾಳಂ ಚಿತ್ರರಂಗದಲ್ಲಿ ಇದೀಗ ಕಾಸ್ಟಿಂಗ್ ಕೌಚ್ಗೆ ಸಂಬಂಧಪಟ್ಟಂತೆ, ಅಂದರೆ ಕೆಲಸದ ಸ್ಥಳದಲ್ಲಿ ಈ ಥರದೊಂದು ಲೈಂಗಿಕ ಶೋಷಣೆ ಆಗ್ತಾ ಇದೆ ಅಂತ ಹೇಳಿ ಬಂದಾಗ ಅದಕ್ಕೊಂದು ಸಮಿತಿ ಮಾಡಿರ್ತಾರೆ. ಸಮಿತಿಗೆ ದೂರು ಕೊಟ್ಟಿರ್ತಾರೆ ಅವರು. ಆ ದೂರು ಕೊಟ್ಟರೂ ಕೂಡ ಅದು ಯಾವುದೇ ರೀತಿ ಕೆಲಸ ಮಾಡಲ್ಲ. ಅಮ್ಮ ಅಸೋಸಿಯೇಷನ್ ಅಂದರೆ ಅಸೋಸಿಯೇಷನ್ ಆಫ್ ಮಲಯಾಳಂ ಮೂವಿ ಆರ್ಟಿಸ್ಟ್ನಿಂದ ನೆರವೇ ಸಿಗಲ್ಲ. ದೌರ್ಜನ್ಯ ಆಯಿತು ಅಂತ ನಟಿಯೊಬ್ಬರು ಕೇಳ್ಕೊಳ್ತಾರೆ, ಯಾವುದೇ ಸಹಾಯ ಸಿಗಲ್ಲ ಅವ್ರಿಗೆ. ಸೊ ಲೈಂಗಿಕ ದೌರ್ಜನ್ಯ ವಿಚಾರದಲ್ಲಿ ಅಸೋಸಿಯೇಷನ್ ಮೌನಕ್ಕೆ ಶರಣಾಗಿರುತ್ತೆ. ಇದರಿಂದ ಆ ನಟಿ ಆಘಾತಕ್ಕೆ ಒಳಗಾಗಿ ಅಸೋಸಿಯೇಷನ್ನಿಂದಲೇ ಆಚೆ ಬರ್ತಾರೆ. ಕೆಲವೇ ದಿನಗಳಲ್ಲಿ ಏನು ಮಾಡ್ತಾರೆ, Women in Cinema Collective W C C ರಚನೆ ಆಗುತ್ತಲ್ಲಿ. ಈ ಅಸೋಸಿಯೇಷನ್ ಮಹಿಳೆಯರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡುತ್ತೆ. ಒಂದು ಹೊಸ ಕ್ರಾಂತಿನೇ ಆಗ್ಬಿಟ್ಟಿದೆ ಇದೀಗ ಕೇರಳದ ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಅಥವಾ ಮಲಯಾಳಂ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ. ಜಸ್ಟಿಸ್ ಹೇಮಾ ಕಮಿಟಿ ರಚನೆ ಆಗುತ್ತೆ ಎರಡು ಸಾವಿರದ ಹದಿನೇಳರಲ್ಲಿ. ಆ ಕಮಿಟಿ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ವರದಿ ಕೂಡ ಸಲ್ಲಿಸುತ್ತೆ. ಆದರೆ ಆ ಒಂದು ವರದಿ ಇತ್ತಲ್ಲ, ಇದೀಗ ಅದು ಆಚೆ ಬಂದಿದೆ. ಬಟ್ ನಮ್ಮ ಚಿತ್ರರಂಗಕ್ಕೆ ಅಂತ ನಾವು ಬಂದಾಗ ನೋಡಿ, ನಮಗೆ ವಿಶಾಖ ಕಮಿಟಿನೇ ಒಂದು ಕಡೆ ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿ ಅದರದೇ ಒಂದು ವರದಿ ಇತ್ತು. ಈಗ ಸ್ಪೆಷಲ್ ಕಮಿಟಿಗೆ ಇವರು ಮನವಿ ಮಾಡಿರೋ ತಪ್ಪು ಅಂತಲ್ಲ, ಇದಕ್ಕಿಂತಲೂ ಸ್ಟ್ರಾಂಗ್ ಆಗಿರ್ತಕ್ಕಂಥ, ನೀವೇನೇ ಒಂದು ಸಿನಿಮಾ ಮಟ್ಟಿಗೆ ಒಂದು ಕಮಿಟಿಯನ್ನು ಮಾಡಿಕೊಂಡ್ರೂ ಕೂಡ ಸಿನಿಮಾ ಸಿನಿಮಾದ ಕಮಿಟಿಗಳಿಂದ ಅದೊಂದು ಕ್ವಾಜಿ ಜುಡಿಷಿಯಲ್ ಸಿಸ್ಟಮ್ ಆಗಬಲ್ಲದೆ, ಅದು ಪರ್ಯಾಯ ನ್ಯಾಯಾಂಗ ವ್ಯವಸ್ಥೆ ಆಗಬಲ್ಲದೆ? ನೋ, ಸಾಧ್ಯ ಇಲ್ಲ. ಇದಕ್ಕಿಂತ ಸ್ಟ್ರಾಂಗ್ ಆಗಿರತಕ್ಕಂತಹ ಒಂದು ಪ್ರೊಟೆಕ್ಷನ್ ಲಾ, ಪ್ರೊಟೆಕ್ಷನ್ ಆ್ಯಕ್ಟು ಮಹಿಳೆಯರಿಗಿದೆ. ಉದ್ಯೋಗದ ಸ್ಥಳದಲ್ಲಿ ಮಹಿಳೆಯರ ಮೇಲೆ ಲೈಂಗಿಕ ಕಿರುಕುಳ ಆದರೆ ತಡೆಗಟ್ಟುವ ದೃಷ್ಟಿಯಿಂದ ಸುಪ್ರೀಂ ಕೋರ್ಟ್ ನೈನ್ಟೀನ್ ನೈಂಟಿ ಸೆವೆನ್ನಲ್ಲೇ ವಿಶಾಖ ಗೈಡ್ಲೈನ್ಸ್ ಬಿಡುಗಡೆ ಮಾಡಿರುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಅದಕ್ಕೊಂದು ಮತ್ತೊಂದು ಹೆಸರು ಕೂಡ ಸಿಗುತ್ತೆ. ಇದು ಇದೇ ಒಂದು guide, Sexual Harassment of Women at the Work Place. ಇಲ್ಲಿ Prevention Prohibition Redressal Act two thousand thirteen ಅಂತ ಒಂದು ಆ್ಯಕ್ಟನ್ನು ಬೇರೆ ಹೆಸರಿಂದ ಕರೀತಾರೆ. ಇದಾದ ನಂತರ ಈಗ ಪಾಶ್ ಅಂತ ಕೂಡ ಕರೀತಾ ಇದ್ದಾರೆ. ಉದ್ಯೋಗದ ಸ್ಥಳದಲ್ಲಿ ಮಹಿಳೆಯೊಬ್ಬರಿಗೆ ಲೈಂಗಿಕವಾಗಿ ಶೋಷಣೆ, ಲೈಂಗಿಕ ಭಾಷೆಯ ಬಳಕೆ, ಅವರಿಗೆ ಒಂಥರ ಅಸಹ್ಯವೆನಿಸುವ ರೀತಿ ನಡೆಸಿಕೊಳ್ಳುವುದು, ಅವ್ರನ್ನ ಆಹ್ವಾನಿಸುವುದು, ಸಂಪರ್ಕ ಬೆಳೆಸುವುದು, ಇಂಥ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸ್ಪಷ್ಟವಾಗಿರ್ತಕ್ಕಂಥ ಗೈಡ್ಲೈನ್ಸ್ ಇದೆ. ಕನ್ನಡ ಚಿತ್ರರಂಗದ ಯಾರೇ ಆದರೂ ಕೂಡ ಇದನ್ನು ಬಳಸಿಕೊಳ್ಳಬಹುದು. ಇದು ಚಿತ್ರರಂಗಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಯಾವುದೇ ಕಾರ್ಯಸ್ಥಳದಲ್ಲಿ ಒಬ್ಬ ವ್ಯಕ್ತಿಯಿಂದ ಲೈಂಗಿಕ ಕಿರುಕುಳ ಆಯಿತು ಅಂದಾಗ, ಹಿಂದೆ ಈ ಥರದೊಂದು ಹುಡುಗಿಗೆ ಅನ್ಯಾಯ ಆಗಿದ್ದಾಗ ಭನ್ವಾರಿ ಲಾಲ್ ಅಂತೇಳಿ ಅವರಿಗೆ ಅನ್ಯಾಯ ಆಗಿದ್ದಾಗ ಅವರು ಕೆಲಸ ಕೊಟ್ಟಿದ್ದಂಥ ಸಂಸ್ಥೆ ಕಡೆಯಿಂದ ಅವ್ರಿಗದು ಬೆಂಬಲ ಹೋಗಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂದ್ಬಿಡ್ತಾರೆ. ಆದರೆ ಈ ಆ್ಯಕ್ಟ್ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಈ ಥರ ತೊಂದರೆಗಳಿದ್ದ ಪಕ್ಷದಲ್ಲಿ ಉದ್ಯೋಗಸ್ಥನಾಗಿರ್ತಕ್ಕಂಥವನು, ಕೆಲಸ ಕೊಟ್ಟಿದ್ದವನು ಕೂಡ ಆ ಮಹಿಳೆಯ ಪರ ನಿಂತ್ಕೊಳ್ಬೇಕು. ಈ ಥರದ ಯಾವುದೇ ಲೈಂಗಿಕ ಶೋಷಣೆಗಳು ಮಹಿಳೆಯೊಬ್ಬಳಿಗೆ ಆಗದಂತೆ ತಡೆಗಟ್ಟುವುದು, ನಿಷೇಧಿಸುವುದು ಮತ್ತು ಆ ಹೆಣ್ಣು ಮಗಳಿಗೆ ಪರಿಹಾರ ಕೊಡಿಸುವುದು ಕೂಡ ಅವನ ಜವಾಬ್ದಾರಿಯಾಗಿರುತ್ತದೆ ಅಂದಾಗ, ಚಿತ್ರರಂಗದಲ್ಲಿ ಈ ಥರ ತೊಂದರೆ ಆಗಿದ್ದರೆ, ಆ ಥರದ ಇನ್ಸಿಡೆಂಟ್ ನಾವು ಇತ್ತೀಚೆಗೆ ನಾವು ಕೇಳಿಲ್ಲ, ಅಥವಾ ಯಾರು ನಮಗೆ ದೂರಿಲ್ಲ, ಆ ಥರದ ವಿಷಯ ನಮ್ಗೆ ಗೊತ್ತಾಗಿಲ್ಲ. ಒಂದು ವೇಳೆ ಆ ಥರ ದೂರು ಬಂದರೆ ಇಂಥ ಆ್ಯಕ್ಟ್ನ ಮೂಲಕವಾಗಿ ಫೈಟ್ ಮಾಡಬಹುದಾಗುತ್ತೆ. ಸೊ ಹಾಗಾಗಿ ಒಂದು ಕಮಿಟಿ ರಚನೆ ಆಗಲಿ, ಕಮಿಟಿಗಿಂತ ಮೀರಿದ್ದು ಸುಪ್ರೀಂ ಕೋರ್ಟ್ನ ಗೈಡ್ಲೈನ್ಸ್ ಇರುತ್ತೆ, ಅದನ್ನು ಫಾಲೋ ಮಾಡ್ಕೊಳ್ಳಿ ಅಂತ.